ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ. ಅಕಟಕಟ ಶಿವ ನಿನಗಿನಿತು ಕರುಣವಿಲ್ಲ, ಅಕಟಕಟ ಶಿವ ನಿನಗಿನಿತು ಕೃಪೆ ಇಲ್ಲ, ಏಕೆ ಹುಟ್ಟಿಸಿದೆ ತಂದೆ ಇಹಲೋಕ ದುಃಖಿಯ ಪರಲೋಕ ದೂರನ, ಕೂಡಲ ಸಂಗಮ ದೇವ ಎನಗಾಗಿ ಮತ್ತೊಂದು ತರುಮರನಿದ್ದಿಲ್ಲವೇ. ಇದು ಬಸವಣ್ಣನವರ ಒಂದು ಅಷ್ಟೊಂದು ಪರಿಚಿತವಿಲ್ಲದ ವಚನ. ಮಹಾತ್ಮರನ್ನ ಅರ್ಥ ಮಾಡ್ಕೋಬೇಕಾದ್ರೆ ನಾವೇನೋ ಯಾವುದೋ ಒಂದು ವಚನವನ್ನು, ಅವರು ಬರೆದಂತ ಒಂದು ಶ್ಲೋಕವನ್ನು ನೋಡ್ಬಿಟ್ಟು ಅಳಿಬಾರ್ದು. ಹಾಗೆ ಹೇಳೋದಕ್ಕೆ ಬಸವಣ್ಣವರ ಅನೇಕ ವಚನಗಳು ನಮಗೆ ಸಾಕ್ಷಿಯಾಗಿ ನಿಲ್ತವೆ. ಕೆಲವು ವಚನಗಳನ್ನು ಅಧ್ಯಯನ ಮಾಡಿದ್ರೆ ಇದೇನು ಇಷ್ಟು ವಿರುದ್ಧವಾಗಿ ಹೇಳಿದಾರಲ್ಲ ಬಸವಣ್ಣವರು ಅನ್ಸುತ್ತೆ. ಅದಕ್ಕೆ ಅವರು ಈ ವಚನವನ್ನು ಯಾವ ಕಾಲಖಂಡದಲ್ಲಿ ಹೇಳಿರ್ಬೋದು, ಎಂತಹ ಸಂದರ್ಭದಲ್ಲಿ ಹೇಳಿರ್ಬೋದು, ಅದನ್ನ ನಾವು ಊಹಿಸಿಕೊಳ್ಳುವ ಸಾಮರ್ಥ್ಯ ಬರೋದು ಯಾವಾಗ ಅಂದ್ರೆ, ಆ ಪ್ರವಾದಿ ಅಥವಾ ಮಹಾತ್ಮರು, ಅವತಾರ ಪುರುಷರು ಅವರನ್ನ ಸಮಗ್ರವಾಗಿ ಅಧ್ಯಯನ ಮಾಡಿದಾಗ, ಸಂಪೂರ್ಣ ಅವರನ್ನು ತಿಳ್ಕೊಂಡಾಗ. ಈಗ ನಾವು ಶಂಕರಾಚಾರ್ಯರನ್ನ ನಾವು ಪೂರ್ಣ ಅಭ್ಯಾಸ ಮಾಡಿಲ್ಲ. ಯಾವುದೋ ಒಂದು ಪ್ರಸಂಗವನ್ನ ಅಥವಾ ಒಂದು ಹಾಡನ್ನ ನಾವು ಗಮನದಲ್ಲಿಟ್ಕೊಂಡು ಅಭಿಪ್ರಾಯ ಕೊಟ್ಬಿಟ್ರೆ ಇಡೀ ಶಂಕರಾಚಾರ್ಯರ ಸಾಹಿತ್ಯಕ್ಕೆ ಕೆಲವು ಸಾರಿ ಅಪಚಾರ ಕೂಡ ಆಗ್ಬಿಡ್ಬೋದು. ಹಾಗೆ ಈ ವಚನವನ್ನ ಬಸವಣ್ಣನವರ ಸಮಗ್ರ ಜೀವನಕ್ಕೆ ಅನ್ವಯ ಮಾಡಿಬಿಟ್ಟು ನಾವು ಅರ್ಥ ಮಾಡ್ಕೊಂಡ್ರೆ ಬಸವಣ್ಣನವರ ಜೀವನ ಅಪಾರ್ಥ ಆಗೋಗ್ಬಿಡುತ್ತೆ. ಬಸವಣ್ಣನವರು ಒಂದ್ ಕಡೆ ಪ್ರಧಾನಮಂತ್ರಿ, ಹಣಕಾಸು ಮಂತ್ರಿ ಆಗಿದ್ದವರು, ಪ್ರಧಾನಮಂತ್ರಿ ಆಗಿದ್ದವರು, ಅನುಭವ ಮಂಟಪವನ್ನ ಮಹಾಮನೆಯನ್ನ ಕಟ್ಟಿದವರು, ಜೊತೆಗೆ ಮಂತ್ರಪುರುಷ ಅವತಾರಿ, ಈ ಮರ್ತ್ಯಲೋಕದ ಮಹಾಮನೆಯನ್ನು ಉದ್ಧರಿಸಲಿಕ್ಕಾಗಿ ಬಂದವರು ಅಂತ ಎಲ್ಲಾ ಶರಣರು ಹೇಳ್ತಾರೆ. ಹಾಗಾದ್ರೆ ಈ ವಚನ ಯಾಕೆ ಹೇಳಿದ್ರು ಬಸವಣ್ಣವರು? ಈ ವಚನದ ಅರ್ಥ ಸರಳ ಇದೆ, ನಿಮ್ಗೆ ಗೊತ್ತಾಗತ್ತೆ. ಅಕಟಕಟ ಅಂತಂದ್ರೆ ಅಯ್ಯಯ್ಯೋ ಅಂತೀವಲ್ಲ ನಾವಿವಾಗ, ಅದಕ್ಕೆ ಬಸವಣ್ಣವ್ರ ಕಾಲದಲ್ಲಿ ಅಕಟಕಟ ಅಂತಿದ್ರು. ಅಯ್ಯಯ್ಯೋ ಅನ್ನೋ ಉದ್ಗಾರ. ಅಕಟಕಟ ಶಿವ ನಿನಗಿನಿತು ಕರುಣವಿಲ್ಲ.
ಅಂದ್ರೆ ಪರಮಾತ್ಮ ನಿನಗೊಂದು ಸ್ವಲ್ಪನೂ ಕರುಣೆ ಇಲ್ಲ, ಅಕಟಕಟ ಶಿವ ನಿನಗೆ ಕೃಪೆ ಇಲ್ಲ, ಬರೀ ನೀನು ಎಲ್ಲ ಕರುಣಾಸಾಗರ ಅಂತಾರೆ, ಕೃಪಾಮೂರ್ತಿ ಅಂತಾರೆ, ನಿನಗೆ ಕರುಣೆನೂ ಇಲ್ಲ, ನಿನಗೆ ಕೃಪೆನೂ ಇಲ್ಲ. ನನ್ನನ್ನು ಯಾಕಪ್ಪ ಹುಟ್ಟಿಸ್ದೆ? ನಾ ಏಕೆ ಹುಟ್ಟಿಸಿದ ತಂದೆ ಇಹಲೋಕ ದುಃಖಿಯ ಪರಲೋಕ ದೂರನ. ಅಲ್ಲಿ ಹಾಡುವಾಗ ತಂದೆ ಅಂತ ಸೇರಿಸ್ದಂಗೆ ಕಾಣ್ಲಿಲ್ಲ, ಆದ್ರೆ ವಚನದಲ್ಲಿ ಅದು ತಂದೆ ಅಂತ ಇದ್ದಂಗಿದೆ. ಏಕೆ ಹುಟ್ಟಿಸಿದ ತಂದೆ ಇಹಲೋಕ ದುಃಖಿಯ ಪರಲೋಕ ದೂರನ, ನನ್ನನ್ನು ಯಾಕಪ್ಪ ಈ ಭೂಲೋಕದಲ್ಲಿ ಹುಟ್ಟಿಸ್ದೆ? ನಾನು ಈ ಲೋಕಕ್ಕೆ, ಈ ಲೋಕದಲ್ಲಿ ಸುಖವಾಗಿಲ್ಲ, ಇಹಲೋಕ ದುಃಖಿ, ಪರಲೋಕಕ್ಕೆ ದೂರ. ಅಂದ್ರೆ ದೇವಲೋಕ ಮರ್ತ್ಯಲೋಕ ಎಂಬುದು ಬೇರಿಲ್ಲ ಕಾಣಿರೋ ಅನ್ನೋ ವಚನವನ್ನು ಹಿಡ್ ಹಿಡ್ಕೊಂಡು, ಅದೇ ಮುಖ್ಯವಾಗಿ ಇಟ್ಕೊಂಡು ಈ ವಚನವನ್ನು ಓದಿದಾಗ ಪರಸ್ಪರ ವಿರುದ್ಧವಾಗಿ ಕಾಣ್ತವೆ ಎರಡು. ಇದೇ ಮಹಾತ್ಮರ ಸ್ವಭಾವ, ಮಹಾತ್ಮರ ಮಾತುಗಳು, ಮಹಾತ್ಮರ ಹೇಳಿಕೆಗಳನ್ನ ನಾವು ಯಾವುದೋ ಒಂದು ಸಂದರ್ಭಕ್ಕೆ ಅನ್ವಯ ಮಾಡಬಾರ್ದು. ಆಮೇಲೆ ಬಸವಣ್ಣವ್ರ ಸಿನಿಮಾ ತೆಗಿಯೋರು ಮೊದ್ಮೊದ್ಲಿಗೆ ಎಲ್ಲೆಲ್ಲೆಲ್ಲೋ ಹಾಕ್ಬಿಟ್ಟಿದ್ದಾರೆ. ಹೊನ್ನಪ್ಪ ಭಾಗವತರ ಅಂತ ಹೇಳಿ ಜಗಜ್ಯೋತಿ ಬಸವೇಶ್ವರ ಅಂತ ಒಂದು ಸಿನಿಮಾ ತೆಗ್ದಿದ್ದಾರೆ. ಈ ವಚನ ಯಾವಾಗ ಹೇಳಿಸಿದಾರೆ ಹೇಳ್ತಾರ ಅವರು ಅಂದ್ರೆ, ಕಲ್ಯಾಣ ಬಿಟ್ಟು ಹೋಗ್ಬೇಕಾದ್ರೆ ಹೇಳಿಸ್ ಹೇಳಿಸ್ಬಿಟ್ಟಿದ್ದಾರೆ. ಬಹಳ ತಪ್ಪು. ಯಾಕಂದ್ರೆ ಕಲ್ಯಾಣ ಬಿಟ್ಟು ಹೋಗುವಾಗ ಬಸವಣ್ಣವ್ರ ವಚನ ಹೇಳಿದ್ ಬೇರೆ, ಅರಸು ಮುನಿದ ಮೇಲೆ ನಾಡೊಳಗಿರಬಾರದು ಆ ವಚನ ಹೇಳಿದಾರೆ, ಹೇಳಿರ್ಬೋದು. ಅದು ಸತ್ಯಕ್ಕೆ ಹತ್ತಿರವಾಗಿ ತೋರಿಸುತ್ತೆ. ಆದ್ರೆ ಈ ವಚನವನ್ನು ಯಾವಾಗ ಹೇಳಿರ್ಬೋದು ಅಂದ್ರೆ, ಬಸವಣ್ಣನವರು ಸಾಧಕರ ಅವಸ್ ಸಾಧಕಾವಸ್ಥೆಯಲ್ಲಿದ್ದಾಗ, ಬಾಗೇವಾಡಿಯಿಂದ ಕೂಡಲ ಸಂಗಮಕ್ಕೆ ಬಂದಾಗ, ಅಥವಾ ಬಾಗೇವಾಡಿಯಲ್ಲೇ ಚಿಕ್ಕವರಿದ್ದಾಗ ಧ್ಯಾನಾಸಕ್ತರಾಗಿದ್ದಾಗ, ಪರಮಾತ್ಮನ ವಿರಹದಲ್ಲಿ, ಆ ಪರಮಾತ್ಮ ನನಗೆ ಸಿಕ್ಕಿಲ್ವಲ್ಲ, ಮತ್ತು ಕೈಲಾಸ ಅನ್ನುವ ಕಲ್ಪನೆ ಬೇರೆ ಇದೆ, ಕೈಲಾಸ ಅನ್ನೋ ಲೋಕ ಬೇರೆ ಇದೆ ಅಂತ ಬಸವಣ್ಣವ್ರಿಗೆ ಅವಾಗ ಕಲ್ಪನೆ ಇತ್ತು. ಅಂದ್ರೆ ಪರಲೋಕ ಅನ್ನೋದೊಂದಿದೆ, ಅಲ್ಲಿಂದ ನಾನು ಹುಟ್ಟು ಬಂದಿದ್ದೀನಿ, ಕೈಲಾಸದಿಂದ ಬಂದಿದ್ದೀನಿ, ನನ್ನನ್ನ ಯಾಕಪ್ಪ ಈ ಭೂಲೋಕದಲ್ಲಿ ಹುಟ್ಟಿಸಿದೆ, ಇಹಲೋಕ ದುಃಖಿ ನಾನು, ಪರಲೋಕಕ್ಕೆ ದೂರ, ನನ್ನನ್ನು ಹುಟ್ಟಿಸೋದ್ರ ಬದಲಾಗಿ ಇದು ಕೊನೆಯದು ಇನ್ನೂ ಅದ್ಭುತ ಅದು. ಕೂಡಲ ಸಂಗಮ ದೇವ ಎನಗಾಗಿ ಮತ್ತೊಂದು ತರುಮರ ನಿದ್ದಿಲ್ಲವೇ. ತರು ಅಂದ್ರೆ ಬಳ್ಳಿ, ಮರ ಅಂದ್ರೆ ವೃಕ್ಷ, ಗೊತ್ತು ನಿಮಗೆಲ್ಲ. ಅಂದ್ರೆ ಒಂದು ಬಳ್ಳಿಯಾಗಿ ಹುಟ್ಟಿಸಿದ್ರೆ ನಾನೊಂದು ಕಾಯಿ ಕೊಟ್ಟು ನನ್ನ ಜನ್ಮ ಸಾರ್ಥಕ ಮಾಡ್ಕೊಂತಿದ್ದೆ. ಒಂದು ಮರ ಆಗಿ ಹುಟ್ಟಿಸಿದ್ರೆ ಒಂದು ಹಣ್ಣು ಕೊಟ್ಟು ನನ್ನ ಜನ್ಮ ಸಾರ್ಥಕ ಮಾಡ್ಕೊಂತಿದ್ದೆ. ಈ ಮಾನವ ಜನ್ಮದಲ್ಲಿ ಹುಟ್ಟಿಸ್ಬಿಟ್ಟಿದೀಯ, ನಾನೇನ್ ಮಾಡ್ಲಿ ಅಂದ್ರೆ ಸಣ್ಣ ಹುಡುಗ ಇದ್ದಾಗ ಅಥವಾ ಕೂಡಲ ಸಂಗಮದಲ್ಲಿ ಅತ್ಯಂತ ದುಃಖಿತರಾಗಿದ್ದಾಗ, ಮುಂದೆ ಏನು ಗೊತ್ತಿಲ್ಲ, ಹಿಂದೆ ಹಿಂದಿನ ಜೀವನ ಇಷ್ಟ ಇಲ್ಲ, ಅಲ್ಲಿ ತಾಯಿ ತಂದೆಗಳ ಜೊತೆ ಇರಕ್ಕೆ ಇಷ್ಟ ಇಲ್ಲ, ಜನಿವಾರ ಹಾಕೊಳ್ಳೋಕೆ ಇಷ್ಟ ಇಲ್ಲ, ಅಲ್ಲಿರ್ತಕ್ಕಂಥ ಜಾತಿ ಕಟ್ಟುಪಾಡುಗಳು ಇಷ್ಟ ಇಲ್ಲ, ಹೊಸ ದಾರಿ ಸಿಕ್ಕಿಲ್ಲ. ಆವಾಗ ಈ ವಚನ ಹೇಳಿರ್ತಕ್ಕಂಥದ್ದು. ಹೀಗೆ ನಾವು ಅರ್ಥ ಮಾಡ್ಕೊಂಡ್ರೆ ಮಾತ್ರ ಈ ವಚನಕ್ಕೆ ಬಹಳ ಸತ್ವಶಾಲಿಯಾದಂತಹ ಅರ್ಥ, ಬಹಳ ಅದ್ಭುತವಾದ ಅರ್ಥ ಬರ್ತದೆ. ಇಲ್ಲ ಅಂದ್ರೆ ಇದನ್ನೆಲ್ಲೆಲ್ಲೋ ಬಸವಣ್ಣವರ ಕಲ್ಯಾಣಕ್ಕೆ ಬರುವಾಗ ಈ ವಚನ ಹೇಳಿಸೋದು, ಅಥವಾ ಕಲ್ಯಾಣ ಬಿಟ್ಟು ಹೋಗುವಾಗ ವಚನ ಹೇಳಿಸೋದು, ನೀಲಾಲೋಚನೆ ಅಮ್ಮನವ್ರ ಮದುವೆ ಆಗುವಾಗ ಈ ವಚನ ಹಾಕ್ಬಿಟ್ರೆ ಗತಿ ಏನು? ಹೌದಿಲ್ವಾ? ಅವಾಗ ನಾವು ಚಿಕ್ಕವರಿದ್ದಾಗ ತಮಾಷೆ ಮಾಡೋರು. ಆವಾಗ ಒಂದು ಸಿನಿಮಾ ಹೊಸದಾಗಿ ಬಂದಿತ್ತಂತೆ, ಎಲ್ಲಾ ಮದುವೆಗಳಲ್ಲಿ ಒಂದು ಹಾಕೋರು. ಅದು ಯಾವ ಸಿನಿಮಾ ನನಗೂ ಗೊತ್ತಿಲ್ಲ. ಈ ದೇಹದಿಂದ ದೂರವಾದ ಏಕೆ ಆತ್ಮನೇ, ಈ ಸಾವು ನ್ಯಾಯವೇ ಅಂತ ಹೇಳಿ ಆ ಮದುವೆ ಮನೆಗಳಲ್ಲಿ ಹಾಕ್ಬಿಡೋರು ಇದನ್ನ. ಹಂಗ ಹಾಕಿದ್ರೆ ಎಂಥ ಅನರ್ಥ ಆಗತ್ತಲ್ವಾ? ಅದಕ್ಕೆ ವಚನ ಅಂದ್ರೆ ಹಾಡುಗಳನ್ನ ಮೈಕಲ್ಲಿ ಹಾಕೋರ್ಗೆ ಸುಮ್ಮನೆ ಮೈಕ್ ಸೆಟ್ ತಂದ್ಬಿಟ್ಟು ಯಾವ್ದೋ ಒಂದು ಹಾಕ್ಬಿಟ್ರೆ ಉಪಯೋಗ ಆಗಲ್ಲ. ಯಾವ ಸಂದರ್ಭ ಅದು. ಆಮೇಲೆ ನಮ್ಮಲ್ಲೂ ಕೂಡ ಕೆಲವರು ಪ್ರಾರ್ಥನೆ ಮಾಡಿ ಬನ್ನಿ ಅಂತ ಹೇಳಿದಾಗ ಬಹಳ ತಪ್ಪು ಮಾಡ್ತಾರೆ. ವಚನ ಪ್ರಾರ್ಥನೆ ಅಂತ ಹೇಳಿರ್ತಾರೆ. ಆ ವಚನ ಪ್ರಾರ್ಥನೆ ಅಂತ ಕರೆದಾಗ ಎನ್ನ ಚಿತ್ತವು ಅತ್ತಿ ಹಣ್ಣು ನೋಡಯ್ಯ ಅದ್ ಪ್ರಾರ್ಥನೆ ಹೇಳ್ಬಾರ್ದು, ಗೊತ್ತಾಯ್ತಲ್ವ? ಅಥವಾ ಅಕಟಕಟ ಶಿವ ನಿನಗೇನಿತು ಕರುಣವಿಲ್ಲ, ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬಂಡು, ಇವೆಲ್ಲ ಪ್ರಾರ್ಥನೆಗೆ ಹಾಡೋವಲ್ಲ. ಪ್ರಾರ್ಥನೆಗೆ ಹಾಡೋದು ಯಾವುದು? ಬಸವಣ್ಣವ್ರ ಬಗ್ಗೆ ಬಸವ ಸ್ತುತಿಪರ ವಚನಗಳಿದಾವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಇದನ್ನ ಹಾಡ್ಬೋದು. ಆಮೇಲಿಂದ ಬೇಕಾದಷ್ಟು ಬೇರೆ ಬೇರೆ ವಚನಗಳನ್ನ ಅಧ್ಯಯನ ಮಾಡ್ಬೇಕು. ಸಂಗೀತ ಕಲಿಸ್ತಕ್ಕಂಥವ್ರು, ಸಂಗೀತ ಶಿಕ್ಷಕರು ಪ್ರಾರ್ಥನೆಗೆ ಯಾವ ವಚನವನ್ನು ಹೇಳಿಸ್ಬೇಕು ಮತ್ತು ಯಾವ ಸಂದರ್ಭದಲ್ಲಿ ಯಾವ ವಚನವನ್ನು ಹೇಳಿಸ್ಬೇಕು ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೊಂಡು ಹೇಳಿಸಿದ್ರೆ ಚೆನ್ನಾಗಿರುತ್ತೆ. ಅಲ್ಲಿ ಸನಾತನ ಪದ್ಧತಿನಲ್ಲಿ ಅಥವಾ ವೈದಿಕ ಸಂಸ್ಕೃತಿನಲ್ಲಿ ಪ್ರಾರ್ಥನೆ ಅಂದ್ಕೂಡ್ಲೆ ಗಣಪತಿ ಶ್ಲೋಕ ಹೇಳ್ತಾರೆ ಅಥವಾ ಗಣಪತಿ ಬಗ್ಗೆ ಹಾಡನ್ನು ಹೇಳ್ತಾರೆ. ಶರಣರ ವಚನಗಳನ್ನು ಹೇಳೋದು ಬಂದಾಗ ಅಲ್ಲಿ ಬ ಪರಮಾತ್ಮನ ಲಿಂಗ ಸ್ತುತಿ ಪರವಚನಗಳು, ಬಸವಣ್ಣನವರ ಸ್ತುತಿ ಪರವಚನಗಳು ಇಂತಹವನ್ನ ಹೇಳ್ಬೇಕು. ಬೇಕಾದಷ್ಟಿದಾವಂತವು. ಅಥವಾ ಹಾಡುಗಳನ್ನು ಹೇಳ್ಬೇಕು. ಬಸವನೇ ಮಾಮರ, ಶರಣರೇ ಸಿರಿಬಳ್ಳಿ, ಇಂಥದನ್ನ ವಚನಗಳೆಲ್ಲ ಹಾಡ್ಬೇಕು, ಪ್ರಾರ್ಥನೆ ಹಾಡ್ಬೇಕು. ಹೀಗೆ ಹಾಡಿದಾಗ ಆ ಪ್ರಾರ್ಥನೆಗೊಂದು ಅರ್ಥ ಬರ್ತದೆ. ಶರಣರು ಅಥವಾ ಬಸವಣ್ಣನವರು ತಮ್ಮನ್ನ ತಾವು ವಿಶ್ಲೇಷಣೆ ಮಾಡಿಕೊಂಡು ಸಾಧನೆ ಮಾಡ್ಬೇಕಾದ್ರೆ ಅಂತಹ ಕೆಲವು ವಚನಗಳನ್ನು ಹೇಳಿದಾರಲ್ಲ, ಅದನ್ನ ನಾವು ನಮ್ಮನ್ನ ನಾವು ವಿಶ್ಲೇಷಣೆ ಮಾಡ್ಕೊಳಕ್ ಇಟ್ಕೋಬೇಕು.
ಆ ಎನ್ನ ಮನ, ಎನ್ನ ನಡೆಯೊಂದು ಪರಿ, ಎನ್ನ ನುಡಿಯೊಂದು ಪರಿ, ಎನ್ನೊಳಗೇನು ಶುದ್ಧವಿಲ್ಲ ನೋಡಯ್ಯ ಅಂತವನ್ನೆಲ್ಲ ಬೆಳಿಗ್ಗೆ ಹೊತ್ತು ಕಿತ್ ವಂದನದಲ್ಲಿ ಹಾಕ್ಬಾರ್ದು. ನಿಜವಾಗಿ ಸುಮ್ಮನೆ ಹಾಕ್ಬಿಡ್ತಾರೆ ಆಮೇಲೆ. ಅಥವಾ ಪ್ರಾರ್ಥನೆಗೆ ಹಾಕ್ಬಾರ್ದು, ಪ್ರಾರ್ಥನೆಗೆ ಹಾಡ್ಬಾರ್ದು. ಅವ್ರು ವಂದನದಲ್ಲಿ ಗೀತಾರ ಯಾವ್ದಾರ ಹಾಕೊಳ್ಳಿ, ಅದೇನ್ ಸಂಬಂಧ ಇಲ್ಲ. ಆದ್ರೆ ನಾವು ಪ್ರಾರ್ಥನೆ ಅಂತ ಹೇಳಿದಾಗ ಅದು ಪ್ರಾರ್ಥನೆ ಪರವಾಗಿರುವಂತಹ ವಚನಗಳನ್ನೇ ಹಾಡ್ಬೇಕು. ಅಲ್ಲಿ ಪ್ರಾರ್ಥನೆ ಅಂತ ಹೇಳಿದಾಗ ಎನ್ನ ನುಡಿಯೊಂದು ಪರಿ, ಎನ್ನ ನುಡಿಯೊಂದು ಪರಿ, ಎನ್ನೊಳಗೇನು ಶುದ್ಧವಿಲ್ಲವಯ್ಯ ಹಾಡಬಾರ್ದು. ಹೀಗೆ ಯಾವ ಯಾವ ಸಂದರ್ಭದಲ್ಲಿ ಇಲ್ಲಿ ನಡೆಯುತ್ತೆ. ಇಲ್ಲಿ ನೀವು ಒಂದು ವಚನ ಹೇಳಿ ಅಂತ ಹೇಳಿದಾಗ ಅದು ಪ್ರಾರ್ಥನೆ ಆಗಿರಲ್ಲ. ಮೊದಲೇ ಸಾಮೂಹಿಕ ಪ್ರಾರ್ಥನೆ ಮಾಡ್ಬಿಟ್ಟಿರ್ತೀವಿ ನಾವು. ಅಲ್ಲಿ ಯಾವ ವಚನವನ್ನು ನೀವು ಹೇಳ್ಬೋದು, ತೊಂದರೆ ಇಲ್ಲ. ಆದ್ರೆ ಒಂದು ಕಾರ್ಯಕ್ರಮ ಶುರು ಆಗುವಾಗ ಪ್ರಾರ್ಥನೆ ಮಾಡಿ ಅಂತ ಹೇಳಿದಾಗ ಇಂತಹ ವಚನಗಳನ್ನ, ಅಂದ್ರೆ ಆತ್ಮ ಪರಿಶೋಧನಾ ವಚನಗಳು ಅಂತ ಕರಿಬಹುದು. ತಮ್ಮನ್ನ ತಾವು ಪರಿಶೋಧನೆ ಮಾಡ್ಕೊಳ್ಳೋದು ಅಥವಾ ತಮ್ಮ ದುಃಖವನ್ನ ಪರಮಾತ್ಮನಲ್ಲಿ ಅರ್ಪಿಸಿಕೊಳ್ಳೋದು, ತನ್ನ ತಪ್ಪುಗಳ, ಎನ್ನ ತಪ್ಪು ಅನಂತ ಕೋಟಿ ಅಂತ ಒಂದು ವಚನ ಇದೆ. ಎನ್ನ ತಪ್ಪುಗಳು ಅನಂತ ಕೋಟಿ, ನಿಮ್ಮ ಸೈರಣೆಗೆ ಲೆಕ್ಕವಿಲ್ಲವಯ್ಯ, ಇಂಥವನ್ನ ಯಾವಾಗ ಹಾಡ್ಬೇಕು? ನಾವು ಪೂಜೆ ಸಂದರ್ಭದಲ್ಲಿ ಇವನ್ನ ಹಾಡ್ಕೋಬೇಕು. ಪೂಜೆ ಮಾಡುವಾಗ ನಾವು ಪರಮಾತ್ಮನಲ್ಲಿ ನಿವೇದಿಸಿಕೊಳ್ಳುವಾಗ ಹಾಡ್ಬೇಕು. ಅಲ್ಲಿ ಸಭೆಗಳಲ್ಲಿ ಅದನ್ನ ಹಾಡಿದ್ರೆ ಹೊಸಬ್ರು ಬಂದಿದ್ರೆ ಆ ಸಭೆಗೆ, ಗೊತ್ತಿದ್ದವರಿದ್ರೆ ಏನನ್ಸಲ್ಲ, ಹೊಸಬ್ರು ಬಂದಿದ್ರೆ ಇದೇನಪ್ಪ ಹಿಂಗ್ ಹೇಳಿದ್ದಾರೆ, ಪ್ರಾರ್ಥನೆಗೆ ವಚನ ಹೇಳ್ಬೋದಾ? ಅದ್ರಲ್ಲಿ ವಿಶ್ಲೇಷಣೆ ಮಾಡ್ತಕ್ಕಂಥವ್ರು, ಚಿಂತನೆ ಮಾಡ್ತಕ್ಕಂಥವ್ರು, ವಿದ್ವಾಂಸರುಗಳ ಗೋಷ್ಠಿನಲ್ಲಿ ನಾವು ಯಾವ ವಚನಗಳನ್ನ ಹಾಡಬೇಕು, ಯಾವ ಸಂದರ್ಭಕ್ಕೆ ಹಾಡಬೇಕು, ಇದನ್ನ ಮರುಚಿಂತನೆ ಮಾಡ್ಬೇಕಾದಂತಹ ಸಂದರ್ಭ ಇದೆ. ದೊಡ್ಡ ದೊಡ್ಡ ವಿದ್ವಾಂಸರುಗಳು ಕೂಡ, ದೊಡ್ಡ ದೊಡ್ಡ ಸಂಗೀತಗಾರರು ಈ ತಪ್ಪು ಮಾಡ್ತಿರ್ತಾರೆ. ಆ ಈಗ ಒಂದು ಯಾವ್ದೋ ಪ್ರಾರ್ಥನಾ ಸಭೆ, ಭಾವದಲ್ಲೊಬ್ಬ ದೇವನ ಮಾಡಿ ಮನದೊಂದು ಭಕ್ತಿಯ ಮಾಡಿ, ಈ ಇಂಥ ವಚನನ ಹಾಡಬಾರದು. ಅಲ್ಲಿ ದೇವರ ಸ್ತುತಿ ಪರ ವಚನಗಳನ್ನು, ಇಷ್ಟಲಿಂಗ ಪರ ಸ್ತುತಿ ವಚನಗಳು, ಇಷ್ಟಲಿಂಗದ ಬಗ್ಗೆ ಹೇಳಬೇಕು, ಪ್ರಾಣಲಿಂಗದ ಬಗ್ಗೆ ಹೇಳಬೇಕು, ಮುಪ್ಪಿನ ಷಡಕ್ಷರಗಳ ಹಾಡುಗಳಿದಾವೆ, ಸರ್ಪಭೂಷಣ ಶಿವಗಳ ಹಾಡುಗಳಿದಾವೆ. ಇಂಥವನ್ನ ಹಾಡಿದ್ರೆ, ವಚನಗಳನ್ನ ಯಾವುದನ್ನ ಹಾಡಿದ್ರೆ ಸೂಕ್ತ ಅಂತ ಹೇಳಿ ಅನ್ಸುತ್ತೆ, ಅದನ್ನ ತಿಳಿದಂಥವ್ರಿಗೆ, ಗುರುಗಳಿಗೆ ಕೇಳ್ಕೊಂಡು ಹಾಡಿದ್ರೆ ಚೆನ್ನಾಗಿರುತ್ತೆ. ಅದನ್ನ ಎಲ್ಲರೂ ಅಂದ್ರೆ ಈ ಏನು ಈ ಚಿಂತನವನ್ನ ಕೇಳ್ತಿರಲ್ಲ, ಪ್ರತಿಯೊಬ್ರು ವಚನ ಶ್ರಾವಣ ಬಂದಾಗ ಅಥವಾ ಪ್ರಾರ್ಥನೆ ಇದ್ದಾಗ ಪ್ರತಿಯೊಬ್ರು ಇದನ್ನ ವಿಚಾರ ಮಾಡ್ಬೇಕು. ಆ ಪದ್ಧತಿಯವರು ಈ ಬಸವ ಕೇಂದ್ರ, ಬಸವದಳ, ಅಲ್ಲಿ ಭೇದ ಇರಬಾರ್ದು. ಈ ಪ್ರಾರ್ಥನೆ ಆಡ್ಬೇಕಾದ್ರೆ ಅದು ಯಾವ ಸಂಘಟನೆಗೆ ಸಂಬಂಧಪಟ್ಟಿದ್ದಲ್ಲ, ಅದು ಒಟ್ಟಾರೆ ಧರ್ಮಕ್ಕೆ ಸಂಬಂಧಪಟ್ಟಂತಹದ್ದು. ಅದ್ರ ಬಗ್ಗೆ ಚಿಂತನೆ ಮಾಡಿ ನಾವು ಪ್ರಾರ್ಥನೆಯನ್ನು ರೂಪಿಸ್ಬೇಕು, ಕಾರ್ಯಕ್ರಮಗಳನ್ನ ರೂಪಿಸ್ಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.